ವ್ಯಾಪ್ತಿಯಲ್ಲಿ ಮೂಲತಃ SC Madiga ಜನಾಂಗದವರು ಮತ್ತೆ ಫೇಕ್ ಸರ್ಟಿಫಿಕೇಟ್ ತಗೊಂಡು ನಿಂತಿರ್ತಕ್ಕಂಥ ಬೋವಿ ಜನಾಂಗ ಬೆಸ್ತರು, ಇವರು 2021ರಲ್ಲಿ ಚುನಾವಣೆಗೆ ನಿಲ್ತಾರೆ ಫೇಕ್ ಸರ್ಟಿಫಿಕೇಟ್ ತಗೊಂಡು. ಅಲ್ಲಿ ಮೂಲತಃ SC ನಿಜವಾಗಿ ಗೆಲ್ಲಬೇಕಾಗಿದ್ದ ಇಟಿಗೆ ರಂಗಪ್ಪ AK ಜನಾಂಗದವರು 3 ಓಟಲ್ಲಿ ಸೋಲ್ತಾರೆ. ಮಾದಿಗ ಸಮಾಜದವರು 3 ಓಟಲ್ಲಿ ಸೋಲ್ತಾರೆ. ಫೇಕ್ ಸರ್ಟಿಫಿಕೇಟ್ ತಗೊಂಡವನು 3 ಓಟಲ್ಲಿ ಗೆಲ್ತಾನೆ. ನಂತರದಲ್ಲಿ ಅವನಿಗೆ ಇಟಿಗೆ ರಂಗಪ್ಪ ಅನ್ನೋರಿಗೆ ಅನ್ಯಾಯ ಆಗಿದೆ ಅಂತ ಗೊತ್ತಾಗಿ ಅವರು ನಮ್ಮ ಗಮನಕ್ಕೆ ತಗೊಂಬಂದಾಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ಇದ್ರ ಬಗ್ಗೆ ದಾಖಲೆಗಳನ್ನೆಲ್ಲ ತೆಗೆದು ಅವನು ತಗೊಂಡಿರ್ತಕ್ಕಂಥ ಸರ್ಟಿಫಿಕೇಟು ಫೇಕ್ ಇದೆ, ಸುಳ್ಳಿದೆ ಅಂತ ಗೊತ್ತಾಗಿ ಸುಮಾರು 2-3 ವರ್ಷದಿಂದ CRSL ಮತ್ತು DC office, taluk office ಎಲ್ಲ ಕಚೇರಿಗಳನ್ನೆಲ್ಲ ಅಲ್ದಾಡಿ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪನೂ ಸಹಿತ ಗಮನ ಹರಿಸ್ಕೊಳ್ಳೇ ಇಲ್ಲ. ಅಲ್ಲಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದಲ್ಲೂ ಅಲ್ಲಿ ಕಳಿಸಿದೀವಿ ಇಲ್ಲಿ ಕಳಿಸಿದೀವಿ ಅಂತ ಸಬೂಬು ಹೇಳ್ಕೊಳ್ತಾನೆ. ಅವನ ಅವಧಿ ರಿಸರ್ವೇಷನ್ ಅಧ್ಯಕ್ಷ ಆದ, ಅವನ ಅವಧಿ ಮುಗಿದೇ ಹೋಯ್ತು. ಈ ರೀತಿಯಾದ ಅಧಿಕಾರಿಗಳು ಯಾವ್ದಾದ್ರೂ ಒಂದು ದಲಿತ ಸಂಘರ್ಷ ಸಮಿತಿಯವರು ಒಂದು ಏನಾದ್ರೂ ಒಂದು ದೂರು ಕೊಟ್ರೆ ಅದ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳೋದಿಲ್ಲ. ಕೊನೆಗೂ ಇದನ್ನ CRSL ಅವರು ಏನು ಮಾಡ್ತಾ ಇದೀವಿ, ಎನ್ಕ್ವೈರಿ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತಾನೆ ಹೇಳ್ಕಂತ ಸಬೂಬು ಹೇಳ್ಕಂತಾನು ಸಹಿತ ಅದು ಹಾಗೆ ಇದು ಮಾಡಿದ್ರು. ಮೊನ್ನೆ AC ಉಪವಿಭಾಗಾಧಿಕಾರಿಗಳು ನ್ಯಾಯಾಲಯಕ್ಕೆ ಒಂದು ಹಾಕಿದಾಗ ಉಪವಿಭಾಗಾಧಿಕಾರಿಗಳು ಇದನ್ನ ತೆರೆದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ಇವನು ತಗೊಂಡಿರ್ತಕ್ಕಂಥ ಸರ್ಟಿಫಿಕೇಟ್ ಫೇಕ್ ಇದೆ, ಅವನನ್ನ ಇದು ಸುಳ್ಳು ಇದೆ, ಅವನನ್ನು ಕೂಡಲೇ ಸದಸ್ಯತ್ವದಿಂದ ವಜಾ ಮಾಡಿ ಅವನನ್ನು ಸರ್ಕಾರದಿಂದ ಏನೇನು ಅವನು ಬೆನಿಫಿಟ್ಗಳು ತಗೊಂಡಿದ್ದಾನೋ ಅದನ್ನೆಲ್ಲ ವಾಪಸ್ ಪಡ್ಕೊಂಡು ಅವನ ಮೇಲೆ ಸೂಕ್ತ ರೀತಿಯಾದ ಕಾನೂನು ಕ್ರಮ ತಗೊಂಡು ಬೇಕು ಅಂತ ಸ್ಪಷ್ಟವಾಗಿ ತಹಸೀಲ್ದಾರ್ ಅವರಿಗೆ, ಚನ್ನಗಿರಿ ತಹಸೀಲ್ದಾರ್ ಅವರಿಗೆ ಆದೇಶ ಮಾಡಿದೆ. 4ನೇ ತಾರೀಕು ಆದೇಶ ಮಾಡಿದೆ. ಇವತ್ತಿನವರೆಗೂ ಸಹಿತ ಆದೇಶದ ಕಾಪಿಗಳನ್ನ ಪೊಲೀಸ್ ಇಲಾಖೆಯವರಿಗೆ ದೂರು ಸಮೇತ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಅವರಿಗೂ ಸಮೇತ ಕೊಟ್ಟಿದ್ದೀವಿ. ಇವತ್ತಿನವರೆಗೂ ಸಹಿತ ಅವನು ಸದಸ್ಯತ್ವವನ್ನು ಅನುಭವಿಸ್ಕೊಂತಾನೆ ಬಂದಿದ್ದಾನೆ. ಅವನು ನಿಜವಾದ ಒಬ್ಬ ದಲಿತನಿಗೆ ಅನ್ಯಾಯ ಮಾಡಿ ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಅವನು ಸದಸ್ಯತ್ವ ಅನುಭವಿಸ್ತಾನೆ ಬಂದಿದ್ದಾನೆ. ಈಗ ನ್ಯಾಯಾಲಯದ ಆದೇಶ, ಉಪವಿಭಾಗಾಧಿಕಾರಿಗಳು ಆದೇಶ ಮಾಡಿ ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದು ಪೊಲೀಸ್ ಇಲಾಖೆ ಗಮನಕ್ಕೆ ತಂದ್ರು ಸಹಿತ ಅವನ ಮೇಲೆ ಇವತ್ತಿನವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ರಾಜಾರೋಷವಾಗಿ ಅಡ್ಡಾಡ್ತಿದ್ದಾನೆ. ಅಂದ್ರೆ ಇಲ್ಲಿನ ವ್ಯವಸ್ಥೆಗಳು ಅಧಿಕಾರಿಗಳ ಶಾಮೀಲಾಗಿದ್ದಾರೆ ಏನೋ ಅವನೊಟ್ಟಿಗೆ ಅನ್ನೋ ಅನುಮಾನ ಈ ದಲಿತ ಸಂಘರ್ಷ ಸಮಿತಿಗೆ ಕಾಡ್ತಾ ಇದೆ. ಯಾಕಂದ್ರೆ ಒಬ್ಬ ಸುಳ್ಳು ಸರ್ಟಿಫಿಕೇಟ್ ತಗೊಂಡು ರಾಜಾರೋಷವಾಗಿ ತಾಲೂಕು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಈಗ ಅಲ್ಲ ಒಂದು ಅಂತ ಸಾಬೀತಾದ್ರೂ ಸಹಿತ ಇವತ್ತು ಅವ್ನು ರಾಜಾರೋಷವಾಗಿ ಅಡ್ಡಾಡ್ತಿದ್ದಾನೆ. ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವನ ಮೇಲೆ ಯಾಕಂದ್ರೆ ಇದು ಒಬ್ಬ ವ್ಯಕ್ತಿಗೆ ಮೋಸ ಮಾಡಿರೋದಲ್ಲ, ಇದು ಅನ್ಯಾಯ ಮಾಡಿರೋದಲ್ಲ, ಅವನು ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ. ಆಮೇಲೆ ಸರ್ಕಾರಿ ಅಧಿಕಾರಿಗಳಿಗೆ ವಂಚನೆ ಮಾಡಿದ್ದಾನೆ. ಸರ್ಕಾರಿ ಅಧಿಕಾರಿಗಳಿಗೆ ಸುಳ್ಳು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಇದರಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಶಾಮೀಲಾಗೋ ರೀತಿಯಲ್ಲಿ ಮಾಡಿದ್ದಾನೆ.
ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ. ಆಮೇಲೆ ಮೂಲತಃ ಒಬ್ಬ ನಿಜವಾದ ಮಾದಿಗ ಸಮಾಜದ ದಲಿತ ಮುಖಂಡನಿಗೆ ಅನ್ಯಾಯ ಮಾಡಿದ್ದಾನೆ. ಈ ವಿಚಾರಣೆನ ಆರ್ಡರ್ ಆದ ತಕ್ಷಣ ಮೊನ್ನೆ ತಹಸೀಲ್ದಾರ್ ಅವರು ಅಥವಾ ಪೊಲೀಸ್ ಇಲಾಖೆನೆ ನಾವು ಯಾರು ಕಂಪ್ಲೇಂಟ್ ಕೊಡ್ಲಿಲ್ಲದ್ರು ಸಹಿತ ಬೇರೆ ಬೇರೆ ಕೇಸ್ಗಳೆಲ್ಲ ಸುಮೋಟೋ ಕೇಸು ಅದು ಇದೆಲ್ಲ ಎಲ್ಲ ಮಾಡ್ಕೊಳ್ತಾರೆ. ಈ ರೀತಿಯಾದ ಒಂದು ಗಂಭೀರ ಆರೋಪ ಕೇಸಲ್ಲಿ ನಾವು ಯಾರು ಸಹಿತ ದೂರು ಕೊಡ್ದಂಗಿದ್ರು ಸಹಿತ ಪೊಲೀಸ್ ಇಲಾಖೆನೇ ಇದು ಸ್ವಯಂ ಪ್ರೇರಿತವಾಗಿ ಅವನ ಮೇಲೆ ಜಾತಿ ನಿಂದನೆ ಕೇಸು ಪ್ರಕರಣವನ್ನು ದಾಖಲೆ ಮಾಡಬೇಕಿತ್ತು. ತಹಸೀಲ್ದಾರ್ ಸಹಿತ ಈ ತರ ಆಗಿದೆಯಲ್ಲ, ಇದು ನಮ್ಮ ಇಲಾಖೆಯಿಂದಲೇ ತಪ್ಪಾಗಿದೆ, ಇದು ನಾಳೆ ಮತ್ತೆ ಏನಾರಾದ್ರೂ ನಮ್ಮ ಇಲಾಖೆಗೆ ಬರುತ್ತೆ ಅಂತಂದು ಹೇಳಿ ತಹಸೀಲ್ದಾರ್ ಕೂಡಲೇ ಇದನ್ನ ಕ್ರಮ ತಗೊಂಡು ಅವನ ಮೇಲೆ ಕಾನೂನಾತ್ಮಕವಾಗಿ ಅವನ ಮೇಲೆ FIR ಮಾಡಿಸಿ ಅವನ್ನ ಅರೆಸ್ಟ್ ಮಾಡಿಸ್ಬೋದಿತ್ತು. ಈಗಲೂ ಸಹಿತ ಸಬೂಬು ಹೇಳ್ಕೊಂತ ಅವನ ಮೇಲೆ ಯಾವುದೇ ರೀತಿಯಾದ ಕಾನೂನು ಕ್ರಮ ತಗೊಳ್ದಲೇ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಖಂಡಿಸ್ತತೆ. ಇದೇ ರೀತಿ ಇನ್ನೊಂದು 2-3 ದಿನದೊಳಗೆ ಅವನ ಮೇಲೆ FIR ಆಗಿ ಕಾನೂನಾತ್ಮಕವಾದ ಕ್ರಮ ತಗೊಂಡು ಅವನ್ನ ಅರೆಸ್ಟ್ ಮಾಡಲಿದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ತಾಲೂಕಿನಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತದಂತ ಎಚ್ಚರಿಸ್ತಿದ್ದೀವಿ. ಮತ್ತು ಪರಿಶಿಷ್ಟ ಜಾತಿ ಪಂಗಡ ದೌರ್ಜನ್ಯ ಕಾಯ್ದೆಯಡಿ ಸರ್ಕಾರಿ ನಾಮನಿರ್ದೇಶಕರು 22ರಲ್ಲಿ ಗೊತ್ತಾಯ್ತು.
20.
22 ಅಲ್ಲ, ಅವನು ಈಗ ಜನರಲ್ ಅಂತ ನಿಮ್ಮ ಹತ್ರ ಏನ್ ದಾಖಲೆ ನಿಮ್ಮ ಹತ್ರ ಈಗ?
ಇದೆ, ಕೋರ್ಟ್ ಕಾಪಿಗಳು ಎಲ್ಲ ಇದೆ.
ಕೋರ್ಟ್ ಕಾಪಿ ಐತೆ, ಅವ್ರ ಶಾಲಾ ದಾಖಲಾತಿ ಏನೋ ತಂದಿದ್ದೀರಾ?
ಆ ಆದೇಶ, ಆ ದಾಖಲೆ ಮೇಲೆ ವಜಾ ಮಾಡಿದ ಎ ಸಿ ಅವರು.
ತಿಮ್ಮ ಸರ್ ತರ್ಲಿಲ್ಲ ನನ್ನದು.
ಎ ಸಿ ಅವರು.
ನಾವು ಕೇಳಿದಾಗ ಅವರಿಗೆ
ಅಲ್ಲಿ ನೀವು ಕೇಳಲಿಕ್ಕೆ ಸರ್ ಈಗ ಹೇಳ್ತೀನಿ, ಕೋರ್ಟ್ ದಾಖಲೆ ಇದು AC ಅವರ ಆದೇಶಕ್ಕಿಂತ ಸಿವಿಲ್ ಕೋರ್ಟ್ ಅದರದ್ದೇ ಆದೇಶನೇ ಇದೆ ಕೂಡ ಹೇಳ್ತೀನಿ.
ಇದು 4ನೇ ತಾರೀಕು ಆದೇಶ ಆಗಿದೆ.
ರಾಜ್ ಅವರ ತಂದೆ ಜಗದೇವಪ್ಪ ಅನ್ನೋರು ನ್ಯಾಯಾಲಯಕ್ಕೆ ಹೋಗ್ತಾರೆ. ನಾನು ಈ ಮೂಲತಃ ಈ ರೀತಿಯಿಂದ ಇಲ್ಲಿ ಬಂದಿದ್ದೀನಿ, ಅಲ್ಲಿ ನಮ್ಮ ಜಾತಿಯನ್ನ ಬೋಯಿ ಅಂತ ಕರೀತಾರೆ, ಆದ್ರಿಂದ ನನಗೆ ಜಾತಿ ಪ್ರಮಾಣ ಪತ್ರ SC ಕೊಡಬೇಕು ಅಂತಂದು ಸಿವಿಲ್ ನ್ಯಾಯಾಲಯ ಅಲ್ಲಿ
ಅಲ್ಲ, ಅವ್ನ ಸರ್ಟಿಫಿಕೇಟ್ ತಗೊಂಡು ಎಷ್ಟು ವರ್ಷ ಆಗಿದೆ?
2015ರಲ್ಲಿ.
ಅಲ್ಲ, ಅವ್ನು ಬಂದು ವಲಸೆ ಬಂದು ಎಷ್ಟು ವರ್ಷ ಆಯ್ತು ಸರ್ಟಿಫಿಕೇಟ್ ತಗೊಂಡು?
2015ರಲ್ಲಿ ಅವರ ವಲಸೆ ಬಂದು 30-40 ವರ್ಷ ಆಗಿದೆ, 25 ಅವಾಗ ತಗೊಂಡಿಲ್ಲ ಅವರು, 2020ರಲ್ಲಿ ತಗೊಂಡಿರೋದು.
ಮತ್ತೆ ಸರ್ಟಿಫಿಕೇಟ್ ಅವಾಗಲೇ ತಗೊಂಡಿರ್ತಾವ. ಹಾ.
15ರಲ್ಲಿ ತಗೊಂಡಿದ್ದಾನೆ ಸರ್. ಒಂದು ನಿಮಿಷ. 2015ರಲ್ಲಿ ಈಗ ಅದನ್ನು SC certificate ತಗೊಳ್ತಾನೆ. ಬೋಯಿ ಅನ್ನೋದು ಪ್ರವರ್ಗ ಒಂದಕ್ಕೆ ಬರ್ತದೆ ಸರ್. ಪ್ರವರ್ಗ ಒಂದಕ್ಕೆ ಬಂದಿದ್ದನ್ನ ಇಲ್ಲಿ SC ಪರಿಶಿಷ್ಟ ಜಾತಿಯಲ್ಲಿ ಬೋವಿ ಬರುತ್ತದಲ್ಲ, ಅದನ್ನ ಬದಲಾಯಿಸ್ಕೊಂಡಿದ್ದಾನೆ. ಆ ಶಾಲೆ ದಾಖಲೆನಲ್ಲಿ ಬೋಯಿ ಇದ್ದದನ್ನ ಬೋವಿ ಮಾಡ್ಕೊಂಬಂದು ಸರ್ಕಾರಿ ಅಧಿಕಾರಿಗಳಿಂದ ಸರ್.
ಹೌದು ಪ್ರವಣ, ಈಗ 30 ಕುಟುಂಬಗಳು ಅಂತ ತೋರಿಸಿದ್ರು ನೀವು.
ಹಾ.
30 ಕುಟುಂಬಗಳು ಇವನೊಬ್ಬನೇ ಅಧಿಕಾರ, ಈ ತರ ಬೆನಿಫಿಟ್ಗಳು ಸರ್ಕಾರ ತಗೊಂಡಿರ್ತಾರೆ.
ತಿಮ್ಮ
ಎಲ್ಲ ಅವರೆಲ್ಲ ಮಕ್ಕಳು ಸೇರಿಸಿರೋದಂತ ಬರೆದು ನೋಡಿ
ಅವರೆಲ್ಲರ ಮೇಲೆ ಹಾ.
ಸರ್ ಸರ್ಟಿಫಿಕೇಟ್ ಅನ್ನ ತಗೊಂಡಿರೋದು ಇವನೊಬ್ಬನೇ, ಬಟ್
ಸರ್ ಅದ್ರಾಗೆ.
ಇನ್ಯಾರು ತಗೊಂಡಿಲ್ಲ
ಶಾಲಾ
ಅಲ್ಲ ಅಲ್ಲ, ಈಗ ಈ ಊರಲ್ಲಿ ಎಷ್ಟು ಮನೆ ಇದೆ?
ಯಾರು?
ಹೆಸರು
35ರಿಂದ 40 ಮನೆ ಇದಾವೆ.
35. ಅವ್ರು ಅಷ್ಟೂ ಬೋವಿ ಅಂದ್ರೆ ಬೋಯಿ ಆಯಿತು.
40 ಮನೆ.
ಬೋಯಿ ಅಂತೇನಿದೆ, SC certificate ತಗೊಂಡಿಲ್ಲ ಅವ್ರು, ಯಾರು ತಗೊಂಡಿಲ್ಲ ಅಂದ್ರೆ ಅವ್ರು ಯಾರು
ತಾಂಡು.
ಇದ್ರ ಬರೀತಾರೆ, ಅಷ್ಟು ತಗೊಂಡಿದ್ದಾರೆ 30 ಕುಟುಂಬ ಅಂತ.
ಬರ್ಸ್ತಿದಾರೆ ಅಷ್ಟೇ, ಶಾಲಾ ದಾಖಲಾತಿಗಳಲ್ಲಿ ಬರ್ಸ್ತಾ ಇದಾರೆ.
ಈಗಿನ ಮಕ್ಕಳನ್ನ ಅಡ್ಮಿಷನ್ ಮಾಡತ್ತಾರೆ, ಅದನ್ನ ಬರ್ಸ್ತಾ ಇದಾರೆ ಮಕ್ಕಳಿಗೆ ಬೋವಿ ಅಂತ
ಪ್ರಮಾಣ
ಇಲ್ಲಿ ಇದೆ,
ಈಗ.
ಈಗ 30 ಕುಟುಂಬ ಅಂತ ಬರ್ದಿರ್ರಿ.
ಯಾರ್ಯಾರು ಶಾಲಾ ದಾಖಲಾತಿ ತಗೊಂಡಿದ್ದಾರೆ ಅಂತ ಬರ್ಸಿದಾರೆ ಅಂತಂದು ಇಲ್ಲಿದೆ. ಬಟ್ ಅವ್ರು ಸರ್ಟಿಫಿಕೇಟ್ ತಗೊಂಡಿಲ್ಲ ಶಾಲಾ ದಾಖಲಾತಿ.